ನೀನೇ ಸೆರಗಾಸಿ ಸುಖ ಕೊಡಬಾರೇ ನನ್ನ ಚಲವೇ.
ನೀನು ನನ್ನ ಸೆರಗು ಮುಟ್ಟಿರುವ ವಿಷಯ ಏನಾದ್ರೂ ನನ್ನ ಪತಿದೇವರಿಗೆ ತಿಳಿದರೆ ನಿನಗೆ ಕೇಡು ತಪ್ಪಿದಲ್ಲ.
ಶೀಲಾ, ನಿಮ್ಮ ಮನೆಯವರು ವೀರ ಸಿಂಧೂರು ಲಕ್ಷ್ಮಣನಲ್ಲ, ಸೂರ ಇಂಡಿ ಚಂದಪ್ಪನಲ್ಲ. ಸೋಮನೆ ಮನಸ್ಸು ಕಲ್ಲಿನಂತೆ ಮಾಡಿಕೊಂಡು ನನ್ನ ಅಪ್ಪುಗೆಯಲ್ಲಿ ಮಿಲನಾಗು ಬಾ, ಇಲ್ಲವಾದರೆ ನನ್ನ ಕಾಮದ ಗುರಿಗೆ ಸೊಟ್ಟಿತೋ ನಿನ್ನ ಶೀಲಾ.
ಏ ಗ್ರಾಮಕ್ಕೋದವೆ, ಹೆಣ್ಣು ಗಂಡಿನ ಸೇವಕಿ ನಿಜ, ಆದರೆ ಅವಳು ಮನಸ್ಸು ಬದಲಾಯಿಸಿದರೆ ಗಂಡಸಿನ ಪಾಲ್ಗೆ ಶೂರ್ಪನಖೆ ಆಗಬೇಕಾಗುತ್ತದೆ. ಅದಕ್ಕೆ ನಿನಗೆ ಕಾದಿದೆ ಇವತ್ತು ಮಾರಿ ಹಬ್ಬ.
ಶೀಲಾ, ನನಗೆ ಕಾಮದ ಪಿತ್ತು ತೆಲಿಗೆ ಏರಿದಾಗ ಭಯ ಕರುಣೆ ನನ್ನ ಮುಂದೆ ಸುಳಿಯೋದೇ ಇಲ್ಲ. ಇನ್ನು ಮುಂದೆ ನಾನು ನಡೆದಿದ್ದೇ ದಾರಿ.
ಬಾಯಿ ಮುಚ್ಚು ಸಾಕು. ಅಬಲೆ ಹೆಣ್ಣು ಒಂಟೆ ಹೆಣ್ಣು ಸಿಕ್ಕಿದಾಳೆಂದು ಅವಳ ಶೀಲ ಕೆಡಿಸಲು ಮುಂದಾಗಿದೆಯಲ್ಲ, ಈ ನನ್ನ ಕಿರುಚಾಟವೇನಾದ್ರೂ ಈ ಸಮಾಜದ ಗರತಿಯರು ಕೇಳಿಸಿಕೊಂಡಿದ್ದಾರೆ ಚಪ್ಪಲಿಯಿಂದ ಹೊಡಿತಾರೆ.
ಗರತಿಯರು ಈ ಹೊಲಸು ಸಮಾಜದಲ್ಲಿ ಗರತಿಯರು ಬರೆದಿಟ್ಟ ಪುರಾಣವನ್ನು ಬಿಚ್ಚು ಹೇಳ್ತೀನಿ ಕೇಳು. ಬೆಳಗ್ಗೆ ಎದ್ದು ದನಕರಗಳಿಗೆ ಮೇವು ಮಾಡ್ತೀನಿ ಅಂತ ಗಂಡನಿಗೆ ಹೇಳಿ ಊರ ಸಾಹುಕಾರನ ಹೊಲಕ್ಕೆ ಹೋಗಿ ನೀಲಿ ಚಿತ್ರ ನೋಡಿಕೊಂಡು ಮೈ ಮನ ಹೊಲಸು ಮಾಡಿಕೊಂಡು ಮನೆಗೆ ಬರೋ ಗರತಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಂತ್ರ ಮಾಡಿಸಿ ಗಂಡನಿದ್ರೆ ಮಿಂಡನ್ಗಳ ಮಲ್ಕೋ ಲಜ್ಜೆಗಟ್ಟು ಗರ್ತಿಯರು ಎಷ್ಟಿಲ್ಲ ಈ ದುನಿಯಾದಲ್ಲಿ. ಬಾಶಿಲ, ಇಬ್ಬರು ಕೂಡಿ ರತಿಯ ಕಾಮದಾಟ ಆಡೋಣ ಬಾ.
ಬೇಡ ಬೇಡ ನಾಗೇಂದ್ರ, ನಡು ಈ ಅಬಲೆ ಹೆಣ್ಣಿನ ಮೇಲೆ ಕರುಣೆ ತೋರು. ನಿನ್ನ ಕಾಲು ಹಿಡಿದು ಬೇಡ್ಕೊಳ್ತೀನಿ.
ಶೀಲಾ, ನನಗೆ ಕಾಮದ ಪಿತ್ತು ತಲೆಗೆ ಏರಿದಾಗ ಭಯ ಕರುಣೆ ನನ್ನ ಮುಂದೆ ಸುಳಿಯೋದೇ ಇಲ್ಲ. ಇನ್ನ ಮುಂದೆ ನಾನು ನಡೆದಿದೇ ದಾರಿ.
ಗಂಡನ ಹುಚ್ಚನ ಅಂತ ಹಚ್ಚ ಕಚ್ಚಲು ಬಂದಿರುವ ಯಾವ ಪಾಪಿ?
ಲೇ ಇನ್ಸ್ಪೆಕ್ಟರ್, ಒದ್ದುದ್ದವಾಗಿ ಮಾತನಾಡಬೇಡ. ಇವಳು ನಿನ್ನ ತಂಗಿಯೋ ಇಲ್ಲ ನಿನ್ನ ಹಳೇ ಪ್ರೇಯಸಿಯೋ? ಸುಮ್ಮನೆ ನಾನು ಮಾಡೋ ಕೆಲಸಕ್ಕೆ ಅಡ್ಡ ಬರಬೇಡ, ಹೊರಟು ಹೋಗು.
ಉಂಡ ಮನೆಗೆ ಕಣ್ಣು ಹಾಕುವ ನಿಮ್ಮಂತ ನರಗಳನ್ನ ಇಂಚಿಂಚಾಗಿ ಕತ್ತರಿಸ್ಲಿಕ್ಕೆ ಬಂದ ಜಗದೀಕ ವೀರ.
ಜಗದೇಕ ವೀರ, ನಿಮ್ಮಂತ ಜಗದೇಕ ವೀರರು ಹುಟ್ಟಿ ಬಂದರು ನಮ್ಮಂತವ್ರು ಏನು ಮಾಡಲು ಸಾಧ್ಯವೇ ಇಲ್ಲ. ಸೊಮ್ಮೆ ನನ್ನ ಕಣ್ಣ ಮುಂದೆ ನಿಂದಿರಬೇಡ, ಮುಚ್ಕೊಂಡ್ ರೈಟ್ ಹೇಳು.
ನಾಗೇಂದ್ರ, ಹಾಗೆ ಹೊರಟು ಹೋಗಲು ಬಂದಿಲ್ಲ. ಈ ಹೆಣ್ಣು ಭಾರತ ದೇಶದ ಆಸ್ತಿ. ಇಂಥ ಆಸ್ತಿಯ ಶೀಲವನ್ನು ನಿನ್ ಮುನ್ ಅಪಹರಿಸಲು ಬಂದ ನಿನ್ನಂತ ವಿಕೃತ ಕಾಮಕರಿಗೆ ಸುಡುಗಾಡು ದಾರಿ ತೋರಿಸ್ಲಿಕ್ಕೆ ಬಂದಿದ್ದಾನೆ ಈ ಕಿರಣ್.
ಅಣ್ಣ, ಹೋಗಲಿ ಬಿಡಣ್ಣ. ಹೇಸಿಗೆ ಮೇಲೆ ಕಲ್ಲು ಎಸೆದರೆ ಅದು ನಮಗೆ ಸಿಡಿಯುತ್ತದೆ. ಅವನನ್ನು ಬಿಟ್ಟು ಬಿಡಣ್ಣ.
ತಂಗಿ, ಇಂಥ ನೀಚರಿಗೆ ಹಾಗೆ ಬಿಟ್ಟರೆ ದೇವರು ಮೆಚ್ಚುವುದಿಲ್ಲ ತಂಗಿ, ದೇವರು ಮೆಚ್ಚುವುದಿಲ್ಲ.
ಲೇ ಇನ್ಸ್ಪೆಕ್ಟರ್, ಇಂದಿಲ್ಲ ನಾಳೆ ನಿನಗೆ ಒಂದು ಗತಿ ತೋರಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಶೀಲಾ, ನಾನು ತೊಟ್ಟ ಗುರಿ ಸಾಧಿಸಿಕೊಂಡು ಮತ್ತೆ ಬರೋನು ನಿನ್ನನ್ನು ನೋಡಲು.
ಹೋ, ಹುಚ್ಚ ನಾಯಿ, ಹೊರಟೋಗು. ತಂಗಿ, ಯಾಕೆ ಒಬ್ಬಳೇ ಹೊರಟಿದಲ್ಲ?
ಅಣ್ಣ, ಅವರೆಲ್ಲ ಹೊಲದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಹೊಟ್ಟೆ ಹಸಿವಾಗಿರಬಹುದು, ಅದಕ್ಕೆ ಬುತ್ತಿ ತಗೊಂಡು ಹೋಗ್ತಾ ಇದ್ದೆ ಅಣ್ಣ.
ತಂಗಿ, ಇಂದಿನ ದುನಿಯಾದಲ್ಲಿ ದಾರಿ ದಾರಿಗೂ ದುಷ್ಟರು, ನೀಚರು, ನಿಶ್- ನಿರಂಕುಶರು ಕೊಂಡು ತುಂಬಿಕೊಂಡಿರುವಾಗ ಒಬ್ಬಳೇ ಹೋಗೋದು ಸರಿಯಲ್ಲಮ್ಮ. ನಾನು ಬರ್ತೀನಿ ನಡಿ ತಂಗಿ ನಿನ್ನ ಜೊತೆ ಹೊಲದ ತನಕ.
ಬೇಡಣ್ಣ, ಬೇಡ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನಿಮಗೆ ಹೇಗೆ ಕೃತಜ್ಞತೆ ತಿಳಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀವು ಹೊರಡಿ ಅಣ್ಣ, ನಾನು ಹೋಗ್ತೀನಿ.
ತಂಗಿ, ಇದು ನನ್ನ ಕರ್ತವ್ಯ. ನನ್ನ ಕರ್ತವ್ಯ ನಾನು ಮಾಡಲೇಬೇಕಮ್ಮ. ತಂಗಿ, ಹೊಲತ್ತ ನಾನು ಬರ್ತೇನೆ ನಡಿ ತಂಗಿ ನಿನ್ನ ಜೊತೆ.
ನನ್ನ ಜೀವನ ಜ್ಯೋತಿ ನೀನೆ.